ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇನ್ನು ಇದೀಗ ಮನೆ ಕಟ್ಟುತ್ತಿರುವ ಗುಬ್ಬಿಗೂಡ ನೋಡಿದ್ರಲ್ಲ, ಅದು ನಮ್ಮ ಹೊಲದೊಳಗೆ ಕಟ್ತಾ ಇದೆ. ಇದು ಕೂಡ ಭೂಮಿಯೊಳಗೆ ಇದೂ ತಯಾರಾಗ್ಯದ. ಇದ್ರ ಜೊತೆ ಎರೆಹುಳುನ ತಯಾರಾಗ್ಯಾವ, ಇರ್ಬಿಗಳು ತಯಾರಾಗ್ಯಾವ. ಯಾಕೆ ತಯಾರಾಗ್ಯಾವ ಅಂತಂದ್ರೆ ಸರ್ಕಾರವು ಇಲ್ಲಿ ನೋಡಿ ಇರುವದಾವು. ಸರ್ಕಾರ ಜೈವಿಕ ಪದ್ಧತಿ ಪ್ರಕಾರ ಹೊಲ ತಯಾರು ಮಾಡಂತ ಹೇಳ್ಯಾರ, ನಿಮಗೇನು ಬೇಕಾದ ಸಹಾಯ ಮಾಡ್ತೀನಿ ಅಂತ ಹೇಳ್ಯಾರ. ಅದು ನಮ್ದು 2 ವರ್ಷ ಮೊದಲೇ ನಮ್ಮದು ಜೈವಿಕ ತಯಾರು ಮಾಡೀವಂತ ನನಗೆ ಹೇಳ್ಕೊಳಕ್ಕೆ ಭಾಳ ಖುಷಿ ಅನ್ನಿಸ್ತದ. ಯಾಕಂದ್ರೆ ನನ್ನ ಮಗ ಬೆಂಗ್ಳೂರ್ಕಿದ್ದ, ಇಂಜಿನಿಯರ್ ಅದಾರ, MBA ಆಗ್ಯದ, ಇಂಜಿನಿಯರ್ ಆಗ್ಯಾನ. ಅವ ಅಲ್ಲಿಂದ ಕೊರೋನಾ ಟೈಮ್ದಾಗ ಆನ್ಲೈನ್ ವರ್ಕ್ ಮಾಡಕ್ಕೆ ಮನೆಗೆ ಬಂದ ವಿಜಯಪುರಕ್ಕೆ. ಅವಾಗ ನಮ್ದು 10 ಎಕರೆ ಹೊಲ ಇತ್ತು. ಅದು ಎಲ್ಲ ಇದು ಪ್ಲ್ಯಾಂಟೇಷನ್ ಮಾಡ್ಯಾನ. ಪ್ಲ್ಯಾಂಟೇಷನ್ ಮಾಡಿ ಅದಕ್ಕೆ ಏನೂ ನಾವು ಕೆಮಿಕಲ್ ಒಟ್ಟು ಏನೂ ಹಾಕಿಲ್ಲ. ಹೆಬ್ಬೇವು, ಪೇರು, ಲಿಂಬಿಕಾಯಿ, ಮಾವಿನಕಾಯಿ ಎಲ್ಲ ಹಚ್ಚಾನ. ಇದಕ್ಕೆ ನಾವು ಕೆಮಿಕಲ್ ಏನೂ ಹಾಕಿಲ್ಲ. ಅದಕ್ಕೆ ಆಟೋಮೆಟಿಕ್ ಇದು ವಾತಾವರಣದೊಳಗಿಂದು ಈ ನುಗ್ಗಿಕಾಯಿ ಗಿಡ ಏನದಲ್ಲ, ನುಗ್ಗಿಕಾಯಿ ಗಿಡ ಹಚ್ಚೀವಿ ಅದ್ರೊಳಗೆ ನಾವು. ಆ ನುಗ್ಗಿಕಾಯಿ ಗಿಡ ವಾತಾವರಣದಲ್ಲಿರುವಂಥದ್ದು ನೈಟ್ರೋಜನ್ ತೆಗೆದುಕೊಂಡು ಬೇರಿನೊಳಗೆ ಸೇರಿಸ್ಕೊಂಡು ಸ್ಟಾಕ್ ಮಾಡ್ಕೊಂಡು ಕೂತಿರ್ತದದು. ಅದೇ ನೈಟ್ರೋಜನ್ ಇವು ಉಳಿದಿದ್ದಂಥ ಗಿಡಗಳು ಏನದಾವಲ್ಲ, ಇವು ಗಿಡಗಳು ಆಟೋಮೆಟಿಕ್ ಜಕ್ಕೋತಾವ. ಹೀಗಾಗಿ ನಾವು ಇದಕ್ಕೆ ಯಾವುದೇ ಕೆಮಿಕಲ್ ಇದು ಮಾಡಿಲ್ಲ. ಇವತ್ತು ನಮ್ಗೆ ಸಾವಯವ ಮಣ್ಣಿನ ಪರೀಕ್ಷೆ ಮಾಡೋದಿತ್ತು, ಅದು ಪರೀಕ್ಷೆ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ನಾವು ಮಣ್ಣು ತರ್ಲಿಕ್ಕೆ ಹೋಗಿದ್ದೀವಿ. ಭಾಳ ಖುಷಿ ಅನ್ನಿಸ್ತು, ಮಣ್ಣಿನೊಳಗೆ ಇಷ್ಟೊಂದು ಜೀವ ಜಂತುಗಳು ಆಗ್ಯಾವ, ಪಕ್ಷಿಗಳು ಗೂಡು ಕಟ್ಟ್ಯಾವ. ಹತ್ರಪಲ್ಲಿ ನೋಡ್ರಿ ಎಷ್ಟು ಚಂದ ಬೆಳ್ದದ. ಹತ್ರಪಲ್ಲಿ ಇರುವಿನ ಮನೆ, ಎಲ್ಲಿ ನೋಡಿ ಅಲ್ಲಿ ಇರುವ ಎರೆಹುಳ ಭಾಳ ಅಂದ್ರೆ ಭಾಳ ಫಲವತ್ತ, ಚಹಾ ಪುಡಿ ಇರ್ತದಲ್ಲ ಆ ಟೈಪ್ ಆಗ್ಯದ ಮಣ್ಣು. ಇಲ್ಲೊಂದು ಸಣ್ಣದು ನುಗ್ಗಿಕಾಯಿ ಗಿಡ ಅದ ನೋಡ್ರಿ. ನಾವು ನುಗ್ಗಿಕಾಯಿ ಗಿಡ ಈಗ ಮತ್ತೆ ಹೊರಳಿ ಮೊದಲಿನ ತೆಗೆದು ಮತ್ತೆ ಹೊಸದು ಪ್ಲ್ಯಾಂಟೇಷನ್ ಮಾಡೀವಿ. ಅದ್ರೊಳಗೆ ಇದೊಂದು ಸಣ್ಣದು ಒಂದು ಗಿಡ ಅದ. ಇದು ತೆಗೆದು ನೋಡಿ ತೋರಿಸ್ತೀವಿ ನಿಮ್ಗೆ. ನಾವು ನೋಡ್ದೀವಿ ಆ್ಯಕ್ಚುಲಿ ನೈಟ್ರೋಜನ್ ಹ್ಯಾಂಗೆ ಎಷ್ಟು ತಯಾರು ಮಾಡ್ಕೋತದ ನೋಡ್ಬೇಕಂತಂದು. ಇಷ್ಟೇ ನೋಡೋಕ್ಕಂತೂ ಇಷ್ಟೇ ಸಣ್ಣದದ. ಇದು ತೆಗಿಲಿಕ್ಕೆ ಹೋದ್ರೆ ನಮಗೆ ಭಾಳ ತನಕ ಹಿಡಿತದ. ತೆಗಿಲಿಕ್ಕೆ ಹೋದ್ರೆ ಭಯಂಕರ ಗುಂಬು ಹೋಗ್ಯದ. ಗುಂಬು ಹೋಗಿ ಅದು ನೈಟ್ರೋಜನ್ ವಾತಾವರಣದೊಳಗಿಂದ ನೈಟ್ರೋಜನ್ ಎಷ್ಟು ಸಾಧ್ಯದಲ್ಲ ಅಷ್ಟು ಸ್ಟಾಕ್ ಮಾಡ್ಕೊಂಡದ.
ಹೀಗಾಗಿ ಅವು ಗಿಡ ಆಟೋಮೆಟಿಕ್ ಯಾವುದೇ ಕೆಮಿಕಲ್ ಹಾಕ್ಲಾರ್ದೇ ಬೆಳಿತಾವೆ. ಆಮ್ಯಾಗ ಇಲ್ಲಿ ಹತ್ರಪಲ್ಲಿ, ಆಮ್ಯಾಗ ಏನೇ ಹಾಕಿದ್ರೂ ಕಾಯಿಪಲ್ಯ ಒಂದು ಸಲ ಸೌತೆಕಾಯಿ ಹಾಕಿದ್ದೀವಿ, ಯಾವುದೂ ಏನೂ ಔಷಧ ಹಾಕಿದ್ದಿತ್ತಿಲ್ಲ. ಆಟೋಮೆಟಿಕ್ ಸೌತೆಕಾಯಿ ಭಾಳ ಚಂದ ಅಂದ್ರೆ ಭಾಳ ಚಲೋ ಬಂದಿದ್ದು. ಈಗ ಹಾಕಬೇಕಾಗಿದೆ, ಇನ್ನೂ ನಮ್ಗೆ ಹಾಕಕ್ಕೆ ಆಗಿಲ್ಲ ನಮ್ಗೆ. ಇಲ್ಲಿ ನೋಡಿ, ಇದು ಎಷ್ಟು ಹಡ್ಡಿದ್ರು ಇಷ್ಟು ಸಣ್ಣದದ ಗಿಡ, ನುಗ್ಗಿಕಾಯಿ ಗಿಡ, ಆದ್ರೆ ಭಾಳ ಗುಂಬು ಹೋಗ್ಯದ. ನೀವು ನಿಮ್ಮ ಹೊಲ ಇತ್ತಂದ್ರೆ ಈ ಎಷ್ಟೇ ಇರಲಿ ಹೊಲ ನಿಮ್ಮದು, ಭಾಳ ಇದ್ರೆ ಭಾಳ ಚಲೋ, ಸ್ವಲ್ಪ ಇದ್ರೆ ಸ್ವಲ್ಪ, ಎಷ್ಟೇ ಇರಲಿ ನೀವು ಜೈವಿಕ ಪದ್ಧತಿ ಉಪಯೋಗ ಮಾಡಿ ಒಕ್ಕಲ್ತನ ಮಾಡೋದ್ರಿಂದ ನಾವು ದೇಶಕ್ಕೂ ಒಳ್ಳೇದು ಮಾಡ್ದಂಗೆ ಆಗ್ತದೆ, ನಮ್ಮ ಹೊಲಕ್ಕೂ ಒಳ್ಳೇದು ಮಾಡ್ದಂಗೆ ಆಗ್ತದೆ, ನಾವು ಒಳ್ಳೇದು ತಿಂದಂಗೆ ಆಗ್ತದೆ ಎಲ್ಲಕ್ಕಿಂತ. ಹೀಗಾಗಿ ಜೈವಿಕ ಪದ್ಧತಿಯಿಂದ ಮಾಡ್ರಿ ಅಂತ ಗೋರ್ಮೆಂಟ್ ನಿಮಗೆಲ್ಲ ಸಬ್ಸಿಡಿ ಕೊಡ್ತೀನಿ ಅಂತಂದು ಹೇಳ್ಯದ. ಸಬ್ಸಿಡಿ ತೊಗೋರಿ, ಜೈವಿಕ ಮಾಡಿರಿ. ಇದ್ರಾಗ ಭಾಳ ಚಲೋ ಅನಿಸ್ತದೆ. ಯಾಕಂದ್ರೆ ನಾವು ಎರಡೇ ವರ್ಷನಾಗ ನಮ್ಮದು ಹೊಲ ಇಷ್ಟು ಡೆವಲಪ್ ಆಗ್ಯದಲ್ಲ, ಮಣ್ಣಂತೂ ಭಯಂಕರ ಚಲೋ ಆಗ್ಯದ. ಏನೂ ಅದಕ್ಕೆ ಏನು ಹಾಕ್ಲಾರ್ದೇ ಇಷ್ಟು ಚಂದ ಮಣ್ಣು ಆಗ್ಯದತ್ತಂದ್ರೆ ಒಂಥರ ಪ್ರೌಡ್ ಫೀಲ್ ಆಗ್ತದೆ ನನ್ನ ಮಕ್ಕಳ ಮ್ಯಾಗ. ಇಬ್ಬರೂ ಮಕ್ಕಳು ಅದಾರ ನನಗೆ, ಇಬ್ಬರು ಇಂಜಿನಿಯರ್ ಅದಾರ. ಶಿಕ್ಷಣ ಮುಗಿಸ್ಕೊಂಡು ಒಂದು ಹೊರಗಿನ ನಾಲೆಜ್ ತೊಗೊಂಡು ಹೊಲ ಅದಂತಂದು ಹೊಲ್ದಾಗ ಇಷ್ಟೆಲ್ಲ ಸದುಪಯೋಗ ಮಾಡಿಕೊಂಡು ಎಂದು ಎಳ್ಳ ಮಸಿ ಸಹಿತಕ್ಕೆ ಊಟಕ್ಕೆ ಹೋಗ್ಲಾರ್ದು ಅವರು. ಯಾಕಂದ್ರೆ ಶಿಕ್ಷಣ ಅಂತಂದು ಹೊರಗಡೆನೇ ಇದ್ದು ಶಿಕ್ಷಣ ಕಲಿತು ಎಲ್ಲ ಮಾಡಿ ಒಂದು ಒಳ್ಳೆಯ ಪದವಿ ತೊಗೊಂಡು ಎಲ್ಲ ಆದ ಬಳಿಕ ಹೊಲ ಅದ, ಹಿರಿಯರ್ದು ಹೊಲ ಅದಲ್ಲ, ಹಿರಿಯರ ಹೊಲ ಹಾಗೆ ಒಗಿಬಾರ್ದು ಅಂತಂದು ಈ ನಮೂನೆ ಡೆವಲಪ್ ಮಾಡ್ತಾರಂತ ನಾ ಕನಸು ಮನಸ್ಸನ್ನ ಅಂದ್ಕೊಂಡಿದ್ದಿದ್ದಿಲ್ಲ. ಬೋರ, TC ಪ್ರತಿಯೊಂದೆಲ್ಲ ಮಾಡಿ ಹೊಲ ಡೆವಲಪ್ ಮಾಡಿ ಹಿಂಗೆ ಪ್ಲ್ಯಾಂಟೇಷನ್ ಮಾಡಿದ್ರೆ ನನಗರ ಭಾಳ ಪ್ರೌಡ್ ಫೀಲ್ ಆಗ್ತದೆ. ನಿಮ್ಮ ಮನ್ಯಾಗೂ ಮಕ್ಕಳು ಒಕ್ಕಲ್ತನ ಮಾಡ್ತೀನಿ ಅಂತಂದ್ರೆ ಅಯ್ಯೋ ಬ್ಯಾಡ ಅಂತ ಅನ್ಬ್ಯಾಡ್ರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ, ಬೆಳೀಲಿ ಅವರು. ಜೈವಿಕ ಪದ್ಧತಿಯಿಂದ ಮಾಡಿ ನಮ್ಮ ದೇಶ ಉಳಿಸ್ಲಿ. ನೋಡಿರಿ, ಇದು ಈಗ ಬಂತದು, ಎಷ್ಟೊತ್ತನ ಹಡ್ಡಿ ಹಡ್ಡಿ ತೆಗೆದ್ರೆ ಈಗ ಬಂತು. ಇವನೇ ನನ್ನ ದೊಡ್ಡ ಮಗ, ಇವನೇ ತೋರ್ಸಾಕತ್ತಾನ ಈಗ. ಸಣ್ಣ ಮಗ ವಿಡಿಯೋ ಮಾಡಾಕತ್ತಾನ. ನೋಡ್ರಿ, ಅದು ಎಷ್ಟು ಸ್ಟ್ರಾಂಗ್ ಆಗ್ಯದ. ನುಗ್ಗಿಕಾಯಿ ಗಿಡ ಇರುವುದೇ ಇಷ್ಟದ, ಆದ್ರೆ ತಳಗ ಬಡ್ಡಿ ಒಳಗೆ ಎಷ್ಟು ಸ್ಟ್ರಾಂಗ್ ಆಗ್ಯದ. ನೈಟ್ರೋಜನ್ ತೆಗೆದುಕೊಂಡು ಅಲ್ಲಿ ಪೇರು ಗಿಡ ಅದ ನೋಡ್ರಿ. ಆ ಪೇರು ಗಿಡ ಅದಕ್ಕೂ ಏನೂ ಹಾಕಿಲ್ಲ, ಹ್ಯಾಂಗದ ನ್ಯಾಚುರಲ್, ಒಂದು ಕೀಡಿಲ್ಲ, ಒಂದು ಹುಳ ಇಲ್ಲ, ಒಂದು ಏನೂ ಇಲ್ಲ, ಫ್ರೆಶ್ ಫ್ರೆಶ್ ಅದಾವ ಪೇರು ಗಿಡ. ಈಗ ಅವು ಈಗ ಹೂ ಬಿಡವು ಅದಾವ, ಮುಂದಿನ ತಿಂಗಳು ಹೂ ಬಿಡ್ತಾವಂತ ಬಹುತೇಕ ನೋಡಬೇಕು. ಅಲ್ಲಿನೂ ಗಿಡದಾಗಿಂದ ಮಣ್ಣು ಅಲ್ಲಿ ಗಿಡದಾಗೆ ಅಲ್ಲಿ ನನ್ನ ಮಗ ಅಲ್ಲಿ ಅದು ಯಾಕೆ ವೇಸ್ಟ್ ಮಾಡ್ಬೇಕಂತ ಅದಕ್ಕೆ ಹುಗುಳು ಬಿಟ್ಟ. ಹುಗುಳ್ದೆ ನೀ ಹಿಂಗೆ ನಮ್ಮ ಮಕ್ಳಿಗೆ ನಾವು ಸಪೋರ್ಟ್ ಮಾಡೋದ್ರಿಂದ ನಮ್ಮ ಹೊಲ ಬೆಳೀತದೆ, ನಮ್ಮ ಊರು ಬೆಳೀತದೆ, ನಮ್ಮ ದೇಶ ಬೆಳೀತದೆ, ನಾವು ಬೆಳಿತೀವಿ ಅಂತ ನನ್ನ ಅನಿಸಿಕೆ. ಇಲ್ಲಿ ನೋಡಿರಿ, ಇಲ್ಲಿ ಮಣ್ಣು ಏನದ ಈಗ ಚೆಕಪ್ಪಿಗೆ ತೊಗೊಂಡ್ರು ಅವರು 2-3 ಪ್ಯಾಕೆಟ್ನಾಗ ಮಣ್ಣು ಹಡ್ಡಿ ಚೆಕ್ ಮಾಡ್ಲಿಕ್ಕೆ ಸಾವಯವ ಮಣ್ಣು ಅದೇನಿಲ್ಲ ಅಂತಂದು ಲ್ಯಾಬಿಗೆ ಕೊಡೋರು ಅದಾರ. ನಾಳೆ ಬೆಂಗ್ಳೂರಿಗೆ ಹೊಂಟಾನ, ಮೀಟಿಂಗ್ ಅದ ಅಂಥೇಳಿ ತೊಗೊಂಡು ಹೋಗ್ತೀನಿ ಅಂತಂದಾನ.
ಈಗ ಹಾಕ್ತಾ ಇದ್ದಾರೆ ನೋಡಿ. ಈ ಪ್ಲಾಸ್ಟಿಕ್ನ ಹಾಕ್ಕೊಂಡು ಒಂದು 6 ಪ್ಯಾಕೆಟ್ ಹೇಳ್ಯಾರಂತ, 6 ಪ್ಯಾಕೆಟ್ ಮಣ್ಣು ತೊಗೊಂಡು, ಅಂದ್ರೆ ಗಿಡ ಬಿಟ್ಟು ನಡ್ಬರ್ಕ ಗಿಡ ದೂರ ಇರೋದ್ರಾಗೆ ತೊಗೋಬೇಕಂತಂದು ಹೇಳ್ಯಾರಂತವರು. ಮತ್ತು ಬೇರೆ ವಿಡಿಯೋನು ಮಾಡಿ ಅವ್ರಿಗೆ ಕಳ್ಸ್ಯಾರ. ಇಲ್ಲಿ ನೋಡ್ರಿ, ಇದು ಎಷ್ಟು ಚಂದ ಮಾವಿನ ಗಿಡದ ಬಲ್ಲೆ ನುಗ್ಗಿಕಾಯಿ ಗಿಡ ಹಚ್ಚಾರ. ಆಟೋಮೆಟಿಕ್ ಇದು ಅದಕ್ಕೆ ಸಾವಯವ ಪದ್ಧತಿ ಅಂದ್ರೆ ಅದಕ್ಕೆ ಏನೂ ರೋಗವೂ ಬರೋಂಗಿಲ್ಲ, ಏನೂ ಬರೋಂಗಿಲ್ಲ. ನೈಟ್ರೋಜನ್ ಅನ್ನೋ ಆಟೋಮೆಟಿಕ್ ಸಿಗ್ತದೆ ನೈಟ್ರೋಜನ್. ಈ ಥರ ಎಲ್ಲ ಆಗ್ಯದ. ಇನ್ನೊಂದು ಹೊಲದೊಳಗೆ ಅದು 2 ಎಕರೆ ಸಪ್ರೇಟ್ ಅದ. ಅದ್ರೊಳಗೂ 2-3 ವರ್ಷದ ಗಿಡ ಅದಾವು. ಅವು ಕೂಡ ಭಾಳ ಚಂದಾಗ್ಯಾವ, ಹೆಬ್ಬೇವು. ಇವು ಫರ್ನಿಚರ್ಗೆ ಹೋಗ್ತಾವಂತ, ಕೆಜಿಗಟ್ಟಲೆ ಹೋಗ್ತಾವು. ಇದು ಹುಲ್ಲು ಯಾಕೆ ತೆಗ್ದು ಲಿಂಬೆ ಗಿಡ ಹಚ್ಚೋದು ನೋಡ್ರಿ. ಮೊನ್ನೆ ಹಚ್ಚೋದು, 8 ದಿವಸ ಆಯಿತು ಹಚ್ಚಿ, 8 ದಿವಸ ಆಗ್ಯದ. ಇದು ಕಸ ಯಾಕೆ ತೆಗೆದಿಲ್ಲ ಅಂದ್ರೆ ಇದೇ ಕಸ ಇನ್ನೊಂದು ಸ್ವಲ್ಪ ದೊಡ್ಡದಾಗನ ಹೊಳ್ಳಿ ವಾಪಸ್ ಅಲ್ಲೇ ರೂಟರ್ ಹೊಡೆದು ಅದಕ್ಕೆ ಹಾಕಿಬಿಡ್ತಾರೆ ಗಿಡಗಳಿಗೆ.
ಹ್ಮ್.
ಇದು ಎಲ್ಲ ಹಿಂಗೆ ಡ್ರಿಪ್ ಮಾಡ್ಕಿಶಿಂದ್ರ ಡ್ರಿಪ್ಪಲ್ಲೇ ನೀರು ಮಾಡಿಬಿಟ್ಟನ. ಯಾವಾಗಾರ ವಾರಕ್ಕೆ ಒಂದು ಸಲ ಅಥವಾ 2 ಸಲ, ವಾರದಾಗ 2 ಸಲ ಶನಿವಾರ ರವಿವಾರ ಸೂಟಿ ಇದ್ದಾಗ ಹೋಗಿ ನೀರು ಚಾಲು ಮಾಡಿ ಬರ್ತಾನೆ.
ಹ್ಮ್.
ಇದು ಇನ್ನು ಸಣ್ಣ ಮಗಂದು ತೋಟ ಇದು. ನಾವು ಎಲ್ಲ ಅವ್ರಿಗೆ ಕೊಟ್ಬಿಟ್ಟಿವಿ, ಯಾಕಂದ್ರೆ ಅವ್ರವ್ರ ಜವಾಬ್ದಾರಿ ಅವ್ರಿಗೆ ಬರಲಿ ಅಂಥೇಳಿ. ಈ ಸಣ್ಣ ಮಗಂದು ಹೊಲದಾಗ ಇದು ಆರ್ಗ್ಯಾನಿಕ್ ಮಾಡಿಲ್ಲ, ಸಾವಯವ ಮಾಡಿಲ್ಲ, ಎಲ್ಲ ಕೆಮಿಕಲ್ ಹಾಕಿದ್ದೇ ಹೊಲ ಅದಿದು.
ಸುಮ್ಮ ಅಂದರ್ ಹೇಳ, ಅವಂದೇನ್ ತಂದಿದಿ? ನಾಟಕ.
ಇದಕ್ಕೂ ಹಿಂಗೆ ಮಾಡಪ್ಪ ಅಂತಂದು ಹೇಳೀನಿ.
ಹ್ಮ್.
ತೊಗರಿ ಹಾಕ್ಯಾರ, ತೊಗರಿ ಚಲೋ ಅದ. ಹತ್ರ ಪಲ್ಲಿ ಎಷ್ಟು ಭಾಳ ಚಂದ ಬಂದದ ಹತ್ರ ಪಲ್ಲಿ ಇದ್ರೊಳಗೆ.
ನೋಡಿಲ್ಲ ಈಗ ಎರಡು ದೊಡ್ಡ ದೊಡ್ಡ
ಅದಕ್ಕೆ ಅವನಿಗೂ ನಾ ಅಂದೀನಿ, ಈಗ ಹಾಕಬೇಡ ಈ ಸಲ ತೊಗರಿ ಹೂವು ಇದು ಕಾಯಿ ಬಿಡು ಟೈಮ್ದಾಗ ಔಷಧ ಹಾಕಬೇಕಲ್ಲ, ಆ ಟೈಮ್ದಾಗ ನೀ ಔಷಧ ಹಾಕಬೇಡ, ಕೆಮಿಕಲ್ ಹಾಕಬೇಡ,
ಕಾಣಿಸ್ತು ನೋಡಿದು. ಈಗ
ಹ್ಮ್.
ನೀನು ವಿದೌಟ್ ಕೆಮಿಕಲ್ ಏನಾರೇ
ಒಂದೊಂದು ಎಲ್ಲಿ ನೋಡಿಲ್ಲ ಎಟ್ಟುದ್ದು.
ಹ್ಮ್.
ಮಾಡು ಅಂತಂದು ಹೇಳೀನಿ. ಹ್ಞೂ ಅಂದನ. ಒಂದು 2-3 ವರ್ಷ ಆಯ್ತಂದ್ರೆ ಅದು ಮತ್ತು ಏನಾಗ್ತದೆ, ಮಣ್ಣು ಸಾವಯವ ಮಣ್ಣು ಅಂದ್ರೆ ಆರ್ಗ್ಯಾನಿಕ್ ಮಣ್ಣು ರೆಡಿ ಆಗ್ತದೆ ಅಂತ ಹೇಳೀನಿ.
ವಿಡಿಯೋ ಮಾಡ್ಲಿ ನಿಂದು ಮಾರಿ ಬರಂಗ. ಕೈ ಇರ ಹಿಡಿ, ಹಿಂಗ್ ದೂರ ಕೈ ಹಿಡಿ.
ಹ್ಞೂ ಅಂದನ. ಈಗ ಸ್ವಲ್ಪ ಇಂಟ್ರೆಸ್ಟ್ ತೋರ್ಸ್ಯಾನ ಇವನ್ ಸಣ್ಣ ಮಗ.
ಅಯ್ಯೋ, ಏನು ಗಣಸಿ. ಇದೇ ವಿಡಿಯೋ ಇರ್ಲಿ, ಬರೇ ಡ್ರಿಪ್ ಮಾಡಿದ್ದು ಹೇಳ್ತೀನಿ ನಾನು.
ನೋಡ್ಬೇಕು ಅವನು. ಈಗ ಹೇಳೀನಿ ನಾನು, ಏನಿಲ್ಲ ನೀ ಮೊದಲು ಹಿಂಗೆ ನಾನು ನಮ್ದು ಹೊಲದ ವಿಷಯ ಹೇಳ್ದೆ. ಯಾಕೆ ಹೇಳ್ದಪ್ಪ ಅಂತಂದ್ರೆ ಇದು ನಮ್ದು ರಾಷ್ಟ್ರ ಹ್ಯಾಂಗದ ಒಕ್ಕಲ್ತನ ಮ್ಯಾಗಿಂದೇ ಡಿಪೆಂಡ್ ಅದ. ಅದಕ್ಕೆ ಎಲ್ಲರೂ ಅಗ್ರಿಕಲ್ಚರ್ ಒಬ್ರದಿಂದ ನೋಡಿ ಇನ್ನೊಬ್ಬರು ಒಂಥರ ಇದು ಮೋಟಿವೇಶನ್ ತೊಗೊಂಡು ಇನ್ನೊಬ್ರು ಇತ್ತಪ್ಪ ಅಂದ್ರೆ ಅದು ಆರ್ಗ್ಯಾನಿಕ್ ಮಾಡಿ, ಆರ್ಗ್ಯಾನಿಕ್ ಕಾಯಿಪಲ್ಯ ಮಾಡಿರಿ. ಇನ್ನು ನೋಡ್ರಿ, ಇನ್ನೊಂದು ಹೊಲ ಅಂದಿದ್ದೆಲ್ಲ ಅಲ್ಲಿದೆಲ್ಲ ಹಿಂಗೆ ಸ್ವಚ್ಛ ಮಾಡ್ಯಾನ, ಹಿಂಗೆ ಕಾಣಾಕತ್ತದ. ಅದನ್ನೆಲ್ಲ ಎಲ್ಲ ಸ್ವಚ್ಛ ಮಾಡ್ಯಾನ, ಪ್ಲೇನ್ ಸ್ವಚ್ಛ ಅಗ್ದಿ ಇದು ಕಾಣ್ಸಾಕತ್ತದ. ಇದು 3 ವರ್ಷದ ಗಿಡ ಅದಾವು. ಇವು ಕಟ್ಟಿಂಗ್ಕ 7 ವರ್ಷಕ್ಕೆ ಬರ್ತಾವೆ ಕಟ್ ಮಾಡ್ಲಿಕ್ಕೆ. ಅದು ಒಂದೇ ವಿಡಿಯೋ ಹಾಕಿದ್ದೆ ನಡ್ಬರ್ಕ. ಇಲ್ಲಿ ಒಂದು ಗಿಡ ತಳಗ ನಾವು ಇಲ್ಲೆಲ್ಲ ಹೂವಿನ ಗಿಡ ಹಚ್ಬೇಕಂತ ರೆಡಿ ಮಾಡೀವಿ. ಸಾಕು ಇಷ್ಟು ನಿಮ್ಗೆ ಈ ವಿಡಿಯೋ ನೋಡಿ ನಿಮಗೂ ಬೇಜಾರಾಗೋದು ಬೇಡ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಹೇಳಿ. ಆದ್ರೆ ನಿಮ್ಮ ಮಕ್ಕಳಿಗೆ ಮಾತ್ರ ಸಪೋರ್ಟ್ ಮಾಡಿರಿ ಹೊಲ ಇತ್ತಂದ್ರೆ. ಶರಣು ಶರಣಾರ್ಥಿಗಳು.